ಸುಮಾರು 187 ಕೋಟಿ ರೂಪಾಯಿ ಅವ್ಯವಹಾರದ ಆರೋಪ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರ ಮನೆಗೆ ಇಂದು ಭೇಟಿ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಮಕ್ಕಳ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟು ಧೈರ್ಯ ವಹಿಸುವಂತೆ ಕುಟುಂಬದವರಿಗೆ ಧೈರ್ಯ ತುಂಬಿದರು. ಈ ವೇಳೆ ಲ್ಯಾಪ್ಟಾಪ್ ಸೇರಿದಂತೆ ಇತರೆ ವಸ್ತುಗಳನ್ನು ಕೊಂಡೊಯ್ಯಲಾಗಿದೆ ಎಂದು ಕುಟುಂಬದವರು ಮಾಹಿತಿ ನೀಡಿದರು. ಸಂದರ್ಭದಲ್ಲಿ ವಿಜಯೇಂದ್ರ ಮನೆಯಲ್ಲಿರುವ ಸಾಕ್ಷ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗಲು ಅಧಿಕಾರಿಗಳು ತರಾತುರಿಯಲ್ಲಿ ಬಂದಿದ್ದಾರೆ ಎಂದು ಆಕ್ಷೇಪಿಸಿದರು.
ಉದ್ದೇಶ ಇದೆ ಅಂತೇನಿಲ್ಲ.
ಮುಚ್ಚಾಕ್ಬೇಕು ಅಂತಾನೆ.
ಲ್ಯಾಪ್ಟಾಪ್ ಇಲ್ಲಿ ಇತ್ತ.
ಲ್ಯಾಪ್ಟಾಪ್ ಅದನ್ನು ನಾವು ನಮ್ಮ ಮನೇಲೇ ಇತ್ತು ಸರ್.
ಲ್ಯಾಪ್ಟಾಪ್ 11 ಗಂಟೆ ತನಕ ಕೆಲಸ ಮಾಡಿ ಅದಾದ್ಮೇಲೆ ಎಲ್ಲ ಡಿಲೀಟ್ ಮಾಡಿ ಆದ್ಮೇಲೆ ರಾತ್ರಿ 11 ಗಂಟೆಗೆ ಇವ್ರು ಕರ್ಕೊಂಡು ಹೋದ್ರು, FIR ಆಗಿಲ್ಲ ಅಂತ.
ಅದನ್ನು ಕೊಂಡೋದ್ರು.
ನಾನು ಸತಿ ನಿಮಗೆ ರಾತ್ರಿ ಫೋನ್ ಮಾಡಿದ್ದು ನಾನು.
ಬೇರೆ
ಸರ್, ಇಲ್ಲ ಆಫೀಸ್ಗೆ ಹೋಗೋಣ, ಬಂದ್ಬಿಡಿ, ಅಲ್ಲೇ ಮಾತಾಡ್ತಾರೆ, ದಯಮಾಡಿ.